ಇಲ್ಲ, ಖಂಡಿತವಾಗೂ ಅದಲ್ಲ ಸರ್. ನನ್ನ ವೈಯಕ್ತಿಕ ವಿಚಾರ, ಕಾನ್ಸ್ಟಿಟ್ಯೂಯೆನ್ಸಿ SC STP fund ವಿಚಾರವಾಗಿ ಭೇಟಿ ಮಾಡಿದ್ದೆ. ನಾನು ಮಾನ್ಯ ananthkumar hegde ಅವರು ಸಂಸ್ಕೃತಿ ಬಗ್ಗೆ ಮತ್ತು ಬಹಿರಂಗ ಚರ್ಚೆಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ ಕರೆದಿದ್ದಾರೆ. ನಾನು ananthkumar hegde ಅವ್ರಿಗೆ ಕೇಳಕ್ಕೆ ಬಯಸ್ತೀನಿ, ನೀವು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಚರ್ಚೆಗೆ ಬರೋದಕ್ಕಿಂತ ಮುಂಚೆ ಫಸ್ಟ್ ನನ್ನ ಜೊತೆ ಬನ್ನಿ. ಆ ಚರ್ಚೆಯಲ್ಲಿ ನೀವು ಗೆದ್ದರೆ ನಾನೇ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಕರ್ಕೊಂಡು ಹೋಗ್ತೀನಿ. ಮತ್ತು ತಾವು ಸಂಸ್ಕೃತಿ ಬಗ್ಗೆ ಮಾತಾಡಿದ್ರಿ ananthkumar hegde ಅವರೇ. ಕಳೆದ ವರ್ಷ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರು ಅಂಕೋಲಕ್ಕೆ ಬಂದಾಗ ಕನಿಷ್ಠ ತಾವು ಹೋಗಿ ಸ್ವಾಗತ ಮಾಡಲಿಲ್ಲ. ಇದೇನಾ ತಮ್ಮ ಸಂಸ್ಕೃತಿ? ಇದೇನಾ ತಮ್ಮ ನಾಯಕನ ಬಗ್ಗೆ ತಮಗಿರೋ ಗೌರವ? ಶ್ರೀಯುತ ananthkumar hegde ಅವರೇ, ನಿಮಗೆ ಗೌರವ ಕೊಟ್ಟು ಮಾತಾಡ್ತಿದ್ದೀವಿ, ಅದರ ಅರ್ಥ ನೀವು ಆ ಗೌರವಕ್ಕೆ ಯೋಗ್ಯರು ಅಂತಲ್ಲ. ನಮ್ಮ ಮನೆಗಳಲ್ಲಿ ಸಂಸ್ಕಾರ ಹೇಳ್ಕೊಟ್ಟಿದ್ದಾರೆ, ಅದಕ್ಕೆ ಗೌರವ ಕೊಡ್ತಿದ್ದೀವಿ. ಬನ್ನಿ ಬಹಿರಂಗ ಚರ್ಚೆಗೆ. ನಾನೇ ಶಿರಸಿಗೆ ಬರಲ್ಲ, ಇಲ್ಲ ನೀವೇ ಬೆಂಗಳೂರಿಗೆ ಬರ್ತೀರಾ ಸರ್?
ಸರ್, ಯತೀಂದ್ರ ಸಿದ್ದರಾಮಯ್ಯ ಅವರು ನಿನ್ನೆ ಒಂದು ಹಾಸನದಲ್ಲಿ ಒಂದು ಮಾತು ಹೇಳಿದ್ರು, ಈ ಸರಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ರೆ ಸಿದ್ದರಾಮಯ್ಯನವರೇ
ಇಲ್ಲ, ಅದು ಯತೀಂದ್ರ ಸಾಹೇಬರು ನನ್ನ ಪಕ್ಷದ ಸಾಮಾನ್ಯ ಕಾರ್ಯಕರ್ತ, ಅದ್ರ ಬಗ್ಗೆ ನಮ್ಮ ಹಿರಿಯ ನಾಯಕರು ಮಾತಾಡ್ತಾರೆ ಸರ್, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ತಾವು ಪ್ರತಾಪ್ ಸಿಂಹ ಅವ್ರ ಹೇಳಿಕೆಗೆ ಒಂದು ಕೌಂಟರ್ ಕೊಡ್ತಾ ಇದ್ರಿ, ನಿಮಗೆ ಅವರೊಂದು ರಿಯಾಕ್ಟ್ ಮಾಡಿದ್ದಾರೆ ಸರ್, ಕೊಚ್ಚೆ ಮೇಲೆ ಕಲ್ಲಾಕಿ ನಾನು ಸಿಡಿಸ್ಕೊಳ್ಳೋಂಥ ಕೆಲಸ ಮಾಡಲ್ಲ.
ಹಾಂ, ನಾನು ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ಇಬ್ಬರ ಮುದ್ದಿನ ಹುಡುಗ. ನನ್ನ ರಾಜಕೀಯ ಜೀವನದ ಎರಡು ಕಣ್ಣುಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು. ಅವರಿಬ್ಬರ ಬಗ್ಗೆ ಯಾರು ಮಾತಾಡಿದ್ರು ನಾವಂತೂ ಸುಮ್ಮನೆ ಕೂತ್ಕೊಳ್ಳಲ್ಲ. ನಮ್ಮ DK ಸಾಹೇಬ್ರ ಬಗ್ಗೆ ಮಾತಾಡಿದ್ರು ನಾವು ಸುಮ್ಮನೆ ಇರಲ್ಲ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡಿದ್ರು ಸುಮ್ಮನೆ ಇಲ್ಲ. ಅಧಿಕಾರದಲ್ಲಿ ಇರದೇ ಇರತಕ್ಕಂಥ ಅವ್ರಿಗೆ ಇಷ್ಟು ಇರಬೇಕಾದ್ರೆ, ದಿಮಾಕ್ ಇರಬೇಕಾದ್ರೆ ನಮಗೂ ಒಂದಷ್ಟು ಇರುತ್ತಲ್ಲ ಗೌರವ, ಪ್ರತಿಷ್ಠೆ ಎಲ್ಲ. Thank you sir.
Sir, ಇವತ್ತು ನಿಗಮ ಮಂಡಳಿ ಇದು ರಿಲೀಸ್ ಆಗ್ತಿದೆ, ತಾವೇನು ನಿರೀಕ್ಷೆ?
ಹಾಂ, ಇಲ್ಲ ಇಲ್ಲ ಸರ್, ಖಂಡಿತವಾಗೂ ಇಲ್ಲ. ನಮ್ಮ ಪಕ್ಷದಲ್ಲಿ ಹಿರಿಯರಿದ್ದಾರೆ, ಅವ್ರಿಗೆ ಸಿಗ್ಲಿ ಅಂತ ಬಯಸ್ತೇನೆ. ಅವ್ರಿಗೆಲ್ರಿಗೂ all the best. Thank you sir.